ನಮಸ್ಕಾರ, ಪಬ್ಲಿಕ್ ಎಕ್ಸ್‌ಪ್ರೆಸ್ ನ್ಯೂಸ್‌ಗೆ ಸ್ವಾಗತ. ನಾನು ಮಾಲಾ ಹಾಸನ್. ಈಗ ಹೆಡ್ಲೈನ್.
ಅತ್ಯಾಚಾರ ಕೊಲೆ ಆರೋಪದಿಂದ ಆರಂಭವಾದ ಪ್ರಕರಣ ತನಿಖೆಯಲ್ಲಿ ಪೂರ್ವ ಯೋಜನೆ ಬಹಿರಂಗ. ಯುವತಿ ಪ್ರಿಯಕರನೊಂದಿಗೆ ಓಡಿ ಹೋಗಲು ಯೋಜನೆ. ಪ್ರಿಯಕರನ ಬಂಧಿಸಿದ ಹಾಸನ ಪೊಲೀಸರು, ತನಿಖೆ ಮುಂದುವರಿಕೆ. ಸಿಸಿಟಿವಿ ದೃಶ್ಯಗಳು, ಕಾಲ್ ಡೀಟೇಲ್ಸ್ ಆಧಾರವಾಗಿ ತನಿಖೆ. ಮಹಿಳೆ ನಾಪತ್ತೆ ಪ್ರಕರಣದಲ್ಲಿ ಮಹತ್ವದ ಸುಳಿವುಗಳು ಲಭ್ಯ. ಹಾಸನ ಜಿಲ್ಲಾ ಪೊಲೀಸರಿಂದ ಪ್ರಕರಣ ಭೇದನೆ. ಎಸ್ಪಿ ಶುಭಾನ್ವಿತರಿಂದ ಅಧಿಕೃತ ಮಾಹಿತಿ. ಹಾಸನದಲ್ಲಿ ಮಹಾಶಿವರಾತ್ರಿ ಭಕ್ತಿಭಾವ. ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಅಭಿಷೇಕ. ಸಹಸ್ರಾರು ಭಕ್ತರಿಂದ ಶಿವನ ದರ್ಶನ. ಮಲ್ಲೇಶ್ವರ ಸ್ವಾಮಿ ದರ್ಶನ ಪಡೆದ ಶಾಸಕ ಸ್ವರೂಪ್ ಪ್ರಕಾಶ್. ನಗರದಾದ್ಯಂತ ಹಲವಾರು ದೇವಸ್ಥಾನಗಳಲ್ಲಿ ಭಕ್ತಿಭಾವದಿಂದ ಶಿವರಾತ್ರಿ ಆಚರಣೆ.
ಯುವತಿಯೊಬ್ಬಳ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಮಾಡಲಾಗಿದೆ ಎಂಬ ದೂರಿನಿಂದ ಆರಂಭವಾದ ಪ್ರಕರಣಕ್ಕೆ ಭಾರಿ ಟ್ವಿಸ್ಟ್ ಸಿಕ್ಕಿದ್ದು, ತನಿಖೆಯಲ್ಲಿ ಯುವತಿ ಪ್ರಿಯಾಂಕಾ ತನ್ನ ಪ್ರಿಯಕರನ ಜೊತೆ ಓಡಿ ಹೋಗಲು ಪೂರ್ವ ಯೋಜನೆ ಮಾಡಿದ್ದ ವಿಚಾರ ಬೆಳಕಿಗೆ ಬಂದ ಹಿನ್ನೆಲೆ ಪ್ರಿಯಕರನನ್ನ ಬಂಧಿಸುವಲ್ಲಿ ಹಾಸನ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಏ ನಾಗ, ಹಾ ಹೇಳ. ಹೋ.
ಮಹಿಳಾ ಕೊಲೆ ಹಾಗೂ ನಾಪತ್ತೆ ಪ್ರಕರಣದಲ್ಲಿ ಸಿಸಿಟಿವಿ ಕಾಲ್ ಡೀಟೇಲ್ಸ್ ಆಧರಿಸಿ ಪ್ರಕರಣವನ್ನ ಭೇದಿಸಿದ್ದೇವೆ ಎಂದು ಹಾಸನ ಎಸ್ಪಿ ಶುಭಾನ್ವಿತಾ ತಿಳಿಸಿದ್ದಾರೆ.
ಸ್ಟೇಷನ್ ಜುರಿಸ್ಡಿಕ್ಷನ್ನಲ್ಲಿ ಸೇಮ್ ಡೇ ಆ ಕೇಸ್ ನಾವು ಅರೇಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಟ್ರಾನ್ಸ್ಫರ್ ಮಾಡಿದ್ದೀವಿ. ಈ ಕೇಸಲ್ಲಿ ಮಿಸ್ಸಿಂಗ್ ವುಮನ್ ಹೆಸರು ಬಂತು ಪ್ರಿಯಾಂಕಾ ಅಂತ, 28 ವರ್ಷ ಏಜ್, ಸಾಕಿನ ಕುಣಿಗಲ.
14th February 2026ಗೆ ನಮಗೆ ಹಾಸನ್ ರೂರಲ್ ಪೊಲೀಸ್ ಸ್ಟೇಷನ್ ಜುರಿಸ್ಡಿಕ್ಷನಲ್ಲಿ ಒಂದು ಕಲ್ಕೆರೆ ಅಂತ ಇದೆ. ಅದರಲ್ಲಿ ದಾರಿ ಮೇಲೆ ಅವರದು ಬಟ್ಟೆ, ಸ್ಲಿಪ್ಪರ್ ಮತ್ತು ವ್ಯಾನಿಟಿ ಬ್ಯಾಗ್ ಮೂರು ಕಡೆ ಸಿಕ್ಕಿತ್ತು. ಅದಾದ ನಂತರ ನಾವು ತನಿಖಾ ಸ್ಟಾರ್ಟ್ ಮಾಡಿದ್ದೀವಿ. ಕಾಲ್ ಡೀಟೇಲ್ಸ್ ನೋಡುವಾಗ ಅವರು 7:59 PMಗೆ ಅವರ ತಾಯಿ ಜೊತೆ ಮಾತಾಡಿದ್ದಾರೆ 13 February 2026ರಂದು. ಅದಾದ ನಂತರ 8:07 PM ಅವರು ಅವರ ಚಿಕ್ಕಮ್ಮ ಜೊತೆ ಮಾತಾಡಿದ್ದಾರೆ, same 13 Feb, sorry, 12th February 2026ರಂದು. ಮುಂಚೆ ಅವರು ತಾಯಿ ಜೊತೆ ಮಾತಾಡಿದ್ದಾರೆ 7:59 PMಗೆ. ಆಮೇಲೆ 8:07 PM ಅವರು ಅವರ ಚಿಕ್ಕಮ್ಮ ಜೊತೆ ಮಾತಾಡಿದ್ದಾರೆ. ಅದಾದ ನಂತರ 8:12 PMಗೆ ಫೋನ್ ಸ್ವಿಚ್ ಆಫ್ ಆಗಿತ್ತು 12 ಫೆಬ್ರವರಿಗೆ. 13 February FIR register ಆಗಿದೆ. ಈ ಎಲ್ಲ ಡೀಟೇಲ್ಸ್ ತಗೊಂಡು ನಾವು ತನಿಖಾ ಸ್ಟಾರ್ಟ್ ಮಾಡಿದ್ದೀವಿ. ಸ್ಪೆಷಲ್ ಟೀಮ್ಸ್ ಫಾರ್ಮ್ ಮಾಡಿದ್ದೀವಿ. ನಮ್ಮ ಇಬ್ರು ಜನ ಅಡಿಷನಲ್ SPs ಮತ್ತು DSP Haasan ಅಧೀನ ನಾವು ಒಂದು ಸ್ಪೆಷಲ್ ಟೀಮ್ ಫಾರ್ಮೇಷನ್ ಮಾಡಿದ್ದೀವಿ. ಕಾಲ್ ಡೀಟೇಲ್ಸ್ ಮತ್ತು CCTV ನೋಡುವಾಗ ನಮಗೆ ಕೆಲವು ಕ್ಲೂಸ್ ಸಿಕ್ಕಿತ್ತು. ಆ ಕ್ಲೂಸ್ ಮೇಲೆ ವರ್ಕೌಟ್ ಮಾಡಿಕೊಂಡು ನಾವು ಕುಣಿಗಲ್ಗೆ ಒಂದು ಟೀಮ್ ಕಳಿಸಿದ್ದೀವಿ. ಅಲ್ಲಿ ನಮಗೆ ಅವರು ಸಿಕ್ಕಿದ್ದಾರೆ, ಅವರು ಸುರಕ್ಷಿತ ಇದ್ದಾರೆ, ಬದುಕಿದ್ದಾರೆ. ಅವರಿಗೆ ರಿಕವರ್ ಮಾಡಿಕೊಂಡು ನಾವು ಇಲ್ಲಿ ವಾಪಸ್ ಬಂದಿದ್ದೀವಿ. ಈಗ ಎನ್ಕ್ವೈರಿ ನಡೀತಾ ಇದೆ. ಅಷ್ಟೇ.
ಯಾರ ಮನೇಲಿ?
ಒಬ್ರು ಪರಿಚಿತ್ ಅವರು ಮನೆಗೆ ಇದ್ರು ಅವರು.
ಮೇಡಮ್, ಇಷ್ಟೆಲ್ಲ
ಸಿ, ಪ್ರೈಮರಿ ಮಾಹಿತಿ ಪ್ರಕಾರ ಗಂಡನ ಜೊತೆಗೆ ಇರಕ್ಕೆ ಅವರಿಗೆ ಇಷ್ಟ ಇರಲಿಲ್ಲ. ಬೇರೆಯವರ ಜೊತೆಗೆ ಸಂಸಾರ ಮಾಡಲಿಕ್ಕೆ ಅವರದು ಪ್ರೈಮರಿ ಮಾಹಿತಿ ಪ್ರಕಾರ ಪ್ಲಾನ್ ಇತ್ತು. ಅದಕ್ಕೆ ಈ ಥರ ಅವರು ಮಾಡಿದ್ದಾರೆ.
ಮೇಡಮ್, ನಮ್ಮ ಮೊದಲು
ಅರೆಹಳ್ಳಿಯಲ್ಲಿ 6:45 PM bus board ಮಾಡ್ತಾರೆ ಕಾಯ್ಮಾರದಿಂದ. ಅಲ್ಲಿಂದ ಅವರು ಬೇಲೂರು ಹೋಗ್ತಾರೆ. Then ಬೇಲೂರಲ್ಲಿ ಪರಿಚಿತ ಅವರು ಬರ್ತಾರೆ. ಅಲ್ಲಿಂದ ಅವರು ವಾಪಸ್ ಹೋಗ್ತಾರೆ.
ಪ್ರಿಯಾಂಕಾ
ಅವರು ವಿಚಾರ ನಡೀತಾ ಇದೆ.
ಅವತ್ತು.
ಆಕ್ಚುಲಿ ಇಲ್ಲಿ ಬಂದಿದ್ದವರು ಅವರು ಕುಣಿಗಲಿಂದ ಬಂದು ಚಿಕ್ಕಮಗಳೂರಲ್ಲಿ ಮದುವೆ ಅಟೆಂಡ್ ಮಾಡಲಿಕ್ಕೆ. Then ಅಲ್ಲಿಂದ 6:45 PM ಸಂಜೆ ತಾಯಿ ಜೊತೆಗೆ ಅವರು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾರೆ ಅರೆಹಳ್ಳಿಯಲ್ಲಿ ಕೈಮರ. ಅಲ್ಲಿಂದ ಅವರು ಬಸ್ ಬೋರ್ಡ್ ಮಾಡ್ತಾರೆ. ಅಲ್ಲಿಂದ ಅವರು ಬೇಲೂರು ಹೋಗ್ತಾರೆ ಮತ್ತೆ ಎಲ್ಲರಿಗೂ ಹೇಳ್ತಾರೆ, ನಾನು ವಾಪಸ್ ಹೋಗ್ತಾ ಇದ್ದೀನಿ ಕುಣಿಗಲ್ಗೆ. Then ಬೇಲೂರಲ್ಲಿ ಅವರು ಡಿಬೋರ್ಡ್ ಮಾಡ್ತಾರೆ ಬಸ್ಗೆ. ಅಲ್ಲಿಂದ ಪರಿಚಿತ್ ಯಾರಿದ್ದಾರೆ ಅವರ ಜೊತೆಗೆ ಅವರು ವಾಪಸ್ ಕುಣಿಗಲ್ ಹೋಗ್ತಾರೆ.
ಮೇಡಮ್, ಅವ್ರು ಬೇಲೂರು ಬೇಲೂರಿಂದಲೇ ಹೋದ್ರು.
ಹೌದು.
ಮಹಾಶಿವರಾತ್ರಿ ಪ್ರಯುಕ್ತ ಹಾಸನ ನಗರದಲ್ಲಿಂದು ಶಿವನ ಆರಾಧನೆ ಜರುಗುತ್ತಿದ್ದು, ಸಹಸ್ರಾರು ಭಕ್ತಾದಿಗಳು ಶಿವನ ದರ್ಶನ ಪಡೆದು ಪುನೀತರಾದರು.
ಮಹಾಶಿವರಾತ್ರಿಯು ಹಿಂದೂ ಧರ್ಮದ ಅತ್ಯಂತ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದ್ದು, ದೇಶದಾದ್ಯಂತ ಭಕ್ತಿಯಿಂದ ಆಚರಿಸಲಾಗುತ್ತದೆ. ಈ ಪವಿತ್ರ ದಿನವು ಶಿವ ಮತ್ತು ಪಾರ್ವತಿಯರ ಸಂಗಮವನ್ನ ಸ್ಮರಿಸುವುದಾಗಿ ನಂಬಲಾಗಿದೆ. ಶಿವನ ಮಹಾರಾತ್ರಿ ಎಂದು ಕರೆಯಲಾಗುವ ಈ ಹಬ್ಬವು ಆಧ್ಯಾತ್ಮಿಕ ಜಾಗೃತಿ, ಸ್ವಯಂ ಸಾಕ್ಷಾತ್ಕಾರ, ಆಂತರಿಕ ನಿಶ್ಚಲತೆ ಹಾಗೂ ಸಕಾರಾತ್ಮಕತೆಯ ಪ್ರತೀಕವಾಗಿದೆ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ನಗರದ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಅಭಿಷೇಕ ಹಾಗೂ ಪ್ರಸಾದ ವಿತರಣೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆ 6:30ರಿಂದ ಸಂಜೆ 4:30ರವರೆಗೆ ಸಾರ್ವಜನಿಕರಿಗೆ ಸಾಮಾನ್ಯ ದರ್ಶನದ ವ್ಯವಸ್ಥೆ ಮಾಡಲಾಗಿತ್ತು. ರಾತ್ರಿ 10 ಗಂಟೆಗೆ ಏಕಾದಶಿ ರುದ್ರಾಭಿಷೇಕ ಕಾರ್ಯಕ್ರಮ ನಡೆದಿದ್ದು, ಮಧ್ಯರಾತ್ರಿ 12ರವರೆಗೆ ನಿರಂತರ ದರ್ಶನದ ಅವಕಾಶ ಕಲ್ಪಿಸಲಾಗಿದೆ. ಕೆಲವು ದೇವಾಲಯಗಳಲ್ಲಿ ಅನ್ನಪ್ರಸಾದ ವಿತರಣೆಯು ಅದ್ದೂರಿಯಾಗಿ ಜರುಗಿದ್ದು, ನಗರದ ಹಲವಾರು ದೇವಸ್ಥಾನಗಳಲ್ಲಿ ಜಾಗರಣೆ ಕಾರ್ಯಕ್ರಮಗಳು ನಡೆಯಲಿವೆ ಎಂದು ದೇವಸ್ಥಾನದ ಅರ್ಚಕರು ತಿಳಿಸಿದ್ದಾರೆ. ಒಟ್ಟಾರೆ ಮಹಾಶಿವರಾತ್ರಿ ಹಬ್ಬವು ಹಾಸನ ನಗರದಲ್ಲಿ ಭಕ್ತಿ ಮತ್ತು ಶ್ರದ್ಧೆಯೊಂದಿಗೆ ಆಚರಿಸಲ್ಪಟ್ಟಿತು.
ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಇಂದು ಶಿವರಾತ್ರಿಯ ಒಂದು ಶುಭ ಸಂದರ್ಭ. ಹಾಸನದ ಶ್ರೀ ಮಲ್ಲೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ 4 ಯಾಮದ ಪೂಜೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಹಾಗೆ ವಿಶೇಷವಾಗಿ ಶಿವಂ ಕರೋತಿ ಅಥವಾ ಶುಭಂ ಕರೋತಿ ಶಂಕರಃ ಹೇಳುವಂಥ ಒಂದು ಮಾತಿದೆ. ಶಂ ಅಂದರೆ ಶುಭ ಅಂತ, ಮಂಗಳ ಅಂತ ಅರ್ಥ. ನವರಾತ್ರಿ ಹಾಗೆ ಶಿವರಾತ್ರಿ, ರಾತ್ರಿ ಜಾಗರಣೆ ಅಂದರೆ ಉಪಸಮೀಪೆ ವಸತಿ, ಉಪವಾಸವಿದ್ದು ದೇವರ ಸಾನ್ನಿಧ್ಯದಲ್ಲಿದ್ದು ದೇವರ ಧ್ಯಾನವನ್ನು ಮಾಡುವಂಥದ್ದಕ್ಕೆ ಉಪವಾಸ ಅಂತ ಕರಿತೇವೆ. ಈ ಶಿವರಾತ್ರಿಯ ಸನ್ನಿವೇಶದಲ್ಲಿ, ಈ ಶುಭ ಸಂದರ್ಭದಲ್ಲಿ ದೇವರ ಧ್ಯಾನ, ದೇವರ ಜಪವನ್ನು ಮಾಡಿಕೊಂಡು ದೇವರ ಸಮೀಪದಲ್ಲಿದ್ದು ನಿರಾಹಾರವನ್ನು ಮಾಡಿಕೊಂಡು ಮಾಡುವುದು ಉಪವಾಸ ಅಲ್ಲ. ನಿರಾಹಾರ ಅಂದರೆ ಆಹಾರವನ್ನು ಸೇವನೆ ಮಾಡದೇ ಇರತಕ್ಕಂಥದ್ದು. ನಾವು ಕೆಟ್ಟ ಆಲೋಚನೆ ಮಾಡ್ಬೋದು ಆಹಾರ ಸೇವನೆ ಮಾಡದೆ, ಆದರೆ ಉಪವಾಸ ದೇವರ ಸಾಮೀಪ್ಯದಲ್ಲಿದ್ದು, ದೇವರ ಸನ್ನಿಧಿಯಲ್ಲಿದ್ದು ಸದಾ ದೇವರ ಚಿಂತನೆ ಧ್ಯಾನವನ್ನು ಮಾಡಿಕೊಂಡು ನಮಃ ಶಿವಾಯ ಅಥವಾ ಹ್ರೀಂ ನಮಃ ಶಿವಾಯ ಜಪವನ್ನು ಮಾಡಿಕೊಂಡು ಇಡೀ ದಿನ ಅಂದರೆ ನಾಳೆ ಪರ್ಯಂತವಾಗಿ ನಾಳೆ ನಾವು ಈ ಒಂದು ಶಿವರಾತ್ರಿಯ ಉಪವಾಸವನ್ನು ಅಂದರೆ ದೇವರ ಸಾಮೀಪ್ಯವನ್ನು ಮುಗಿಸುವಂಥದ್ದು. ಇವತ್ತಿನ ದಿನ ಬೆಳಿಗ್ಗೆ ಪಂಚಾಮೃತ ಅಭಿಷೇಕ, ಸಹಸ್ರನಾಮ, ತ್ರಿಶತಿ, ಶಿವನಿಗೆ ಅಷ್ಟೋತ್ತರ, ಹೀಗೆ ಅವನಿಗೆ ಇಷ್ಟಕರವಾದಂಥ ಷೋಡಶೋಪಚಾರ ಪೂಜೆಯನ್ನು ಈ ಒಂದು ಮಲ್ಲೇಶ್ವರ ಸ್ವಾಮಿ ಸಾನ್ನಿಧ್ಯದಲ್ಲಿ ನೆರವೇರಿಸಿದ್ದೇವೆ. ಹಾಗೆ ಮತ್ತೆ ಪುನಃ ಸಾಯಂಕಾಲ 6ರಿಂದ 9, 9ರಿಂದ 12 ಗಂಟೆ, 12 ಗಂಟೆಯಿಂದ 3 ಗಂಟೆ, 3 ಗಂಟೆಯಿಂದ ಬೆಳಗಿನ ಜಾವ ಒಂದು 7 ಗಂಟೆ ತನಕ 4 ಯಾಮಗಳಲ್ಲಿ 3 3 ಗಂಟೆಗೆ ಒಂದು ಯಾಮ ಅಂತ ಕರಿತೇವೆ. ಮತ್ತೆ 4 ಬಾರಿ ಶಿವನಿಗೆ ಅಭಿಷೇಕ ಪ್ರಿಯೋ ಶಿವ ಅಂತ ಹೇಳ್ತೇವೆ. ಅಲಂಕಾರ ಪ್ರಿಯೋ ವಿಷ್ಣು, ಶಿವನಿಗೆ ಅಭಿಷೇಕ ಪ್ರಿಯ, ಹಾಗೆ ವಿಷ್ಣುವಿಗೆ ಅಲಂಕಾರ ಪ್ರಿಯ. ಈ ಒಂದು ಸೂರ್ಯ, ಗಣಪತಿ, ಅಂಬಿಕೆ, ಶಿವ, ವಿಷ್ಣು 5 ದೇವತೆಗಳ ಸಾನ್ನಿಧ್ಯ, ಶಿವ ಪಂಚಾಯತನ ಸಾನ್ನಿಧ್ಯದಲ್ಲಿ ಆ ವಿಶೇಷವಾದಂಥ ಒಂದು 6 ಬಾರಿ ರಾತ್ರಿ 4 ಯಾಮದಲ್ಲಿ 4 ರುದ್ರಾಭಿಷೇಕ, ಇವತ್ತಿನ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಸೇರಿ 6 ಬಾರಿ ರುದ್ರಾಭಿಷೇಕವನ್ನು ಹಮ್ಮಿಕೊಳ್ಳಲಾಗಿದೆ. ಹಾಸನ ಜನತೆ ಎಲ್ಲರೂ ಬಂದು ಇಲ್ಲಿ ದೇವರ ದರ್ಶನವನ್ನು ಮಾಡಿ ಆ ಶಿವನ ಸಾಂಬ ಸದಾಶಿವ, ಅಂಬಿಕೆಯ ಸಮೇತನಾದ ಶಿವನ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗೆ ನಮ್ಮ ದೇಶಕ್ಕೆ, ರಾಷ್ಟ್ರಕ್ಕೆ ಬಂದಂಥ ಎಲ್ಲ ಕ್ಷೋಭೆಗಳು ನಿವಾರಣೆಯಾಗಿ ಎಲ್ಲ ಭಕ್ತ ಮಹಾಜನತೆಗಳಿಗೆ ಪ್ರತಿಯೊಬ್ಬರ ಮನೆ ಮನೆಯಲ್ಲಿಯೂ ಆರೋಗ್ಯ ಭಾಗ್ಯಗಳು ನಲಿದಾಡಲಿ, ವಿದ್ಯಾರ್ಥಿಗಳು ವಿದ್ಯೆಯನ್ನು ಹಾಗೆ ಉದ್ಯೋಗದಲ್ಲಿ ಯಶಸ್ಸನ್ನು ಪಡೆದು ಜನತೆ ಎಲ್ಲ ಬಂದಂಥ ಸಂಕಷ್ಟಗಳ ನಿವಾರಣೆ ಆಗಿ ಆ ಶಿವನ ಅನುಗ್ರಹ ಸದಾ ಇರಲಿ, ಎಲ್ಲ ರೀತಿಯ ದುಃಖ ದುಮ್ಮಾನಗಳು ದೂರವಾಗಲಿ ಅಂತ ಹೇಳಿ ನಾವು ಸಂಕಲ್ಪವನ್ನು ಮಾಡಿ ವಿಶೇಷವಾಗಿ ನಮ್ಮ ಅಣ್ಣಯ್ಯ ಭಟ್ಟರ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರ್ತಿದೆ. ಹಾಗೆ ಪ್ರಸಾದ ವಿನಿಯೋಗ ನಡೀತಾ ಇದೆ. ಎಲ್ಲರಿಗೂ ಸದಾ ಸನ್ಮಂಗಳ ಉಂಟು ಮಾಡಲಿ. ಶುಭಂಕರೋತೀತಿ ಶಂಕರ ಹಾತ ಶಿವಂಕರೋತೀತಿ ಶಂಕರ ಹೇಳುವಂಥ ಶಂಕರ ಎಲ್ಲ ರೀತಿ ಮಂಗಳಪ್ರದವಾದಂಥ ಜೀವನವನ್ನು ನೆರವೇರಿಸಲಿ, ಎಲ್ಲರಿಗೂ ಮಂಗಳ ಉಂಟು ಮಾಡಲಿ ಅಂತ ಹೇಳಿ ನಾವು ಭಕ್ತ ಮಹಾಜನರಿಗೆ ಆಶೀರ್ವಾದ ಪೂರ್ವಕವಾಗಿ ಶಿವನಲ್ಲಿ ಬೇಡಿಕೊಂಡು ನಮ್ಮ ಋತ್ವಿಜರ ಪರವಾಗಿಯೂ ಸಹ ಆಶೀರ್ವಾದ ಮಾಡ್ತೇವೆ. ಮಂಗಳವಾಗಲಿ, ಒಳ್ಳೆಯದು.
ಪ್ರಜತನೇನ ತ್ಯಾಗೇನಿಕಂ ತತ್ವಮಾನುಷೋ ತೇನ ನಾಕಂ ಗೀತಾಯ ವಿಭ್ರಾಜತೆ ಯದ್ಯತೆ ಯೋಗ್ಯಾದಿತಿಃ ಪರಮಾನಕವಿ ಬ್ರಹ್ಮಾ ಚ ಬ್ರಹ್ಮಾ ಚ ಆಯುರ್ವೇದಿಕಂ. ಓಂ ಶ್ರೀ ಗುರುಭ್ಯೋ ನಮಃ.
ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯ ಕೋರ್ತಾ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಲ್ಲೇಶ್ವರ ಸ್ವಾಮಿ ದೇವಾಲಯ ನಮ್ಮ KR ಪುರಂನಲ್ಲಿರುವಂಥ ಒಂದು ದೇವಾಲಯಕ್ಕೆ ಪ್ರತಿ ವರ್ಷ ಏನೋ ಒಂದು ಪೂಜೆ ಸಲ್ಲಿಸೋ ಮುಖಾಂತರ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಅಂತ ಸಂದರ್ಭದಲ್ಲಿ ಕೋರ್ತಾ ಬಹಳ ದೇವಸ್ಥಾನ ಬಹಳಷ್ಟು ಭಕ್ತಾದಿಗಳು ಕೂಡ ದೇವಸ್ಥಾನ ಪ್ರತಿ ವರ್ಷ ಈ ವರ್ಷವೂ ಕೂಡ ಭಕ್ತಾದಿಗಳು ದೇವನ ಒಂದು ಮಲ್ಲೇಶ್ವರ ಸ್ವಾಮಿ ಆಶೀರ್ವಾದ ಪಡೆಯಲಿಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಎಲ್ಲರೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಮತ್ತೊಮ್ಮೆ ಆಡಳಿತ ಮಂಡಳಿ ಮತ್ತು ಎಲ್ಲರಿಗೂ ಕೂಡ ನಾನು ಶುಭಾಶಯ ಕೊಡೋಕೆ ಬಯಸ್ತೇನೆ.
ಪುರಾತನ ಪ್ರಸಿದ್ಧ ಇತಿಹಾಸವನ್ನೊಳಗೊಂಡಿರುವ ಈಶ್ವರ ನೆಲೆಯೂರಿರುವ ಗ್ರಾಮ ಎಂದೇ ಪ್ರಖ್ಯಾತಿ ಪಡೆದಿರುವ ಪಡವಳಲು ಗ್ರಾಮದಲ್ಲಿನ ಶ್ರೀ ಬಸವೇಶ್ವರ ದೇವಸ್ಥಾನದ ಪ್ರಥಮ ವರ್ಷದ ಜಾತ್ರಾ ಮಹೋತ್ಸವಕ್ಕೆ ಸಕಲ ಸಿದ್ಧತೆಯೊಂದಿಗೆ ಗ್ರಾಮ ಕಂಗೊಳಿಸುತ್ತಿದೆ.
ಕಳೆದ ಒಂದು ವರ್ಷದ ಹಿಂದೆ ಶ್ರೀ ಬಸವೇಶ್ವರ ದೇವಾಲಯವು ಜೀರ್ಣೋದ್ಧಾರಗೊಂಡಿದ್ದು, 3 ದಿನ ಬಾಳೆಹೊನ್ನೂರು ಜಗದ್ಗುರುಗಳವರ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿದ್ದವು. ಮುಂದುವರೆದಂತೆ ಒಂದು ವರ್ಷ ತುಂಬಿದ ಹಿನ್ನೆಲೆ ಮತ್ತೆ ಮೊದಲ ವರ್ಷದ ವಾರ್ಷಿಕೋತ್ಸವವನ್ನು ಗ್ರಾಮಸ್ಥರು ಅದ್ದೂರಿಯಾಗಿ ಹಮ್ಮಿಕೊಂಡಿದ್ದಾರೆ. ಸೋಮವಾರ ಆದಿಶಕ್ತಿ ಹನಿಕೆ ಕರಿಯಮ್ಮನವರನ್ನ ಬರಮಾಡಿಕೊಂಡು ಮುಂಜಾನೆ ಯಗುಚಿ ಹೊಳೆಯಲ್ಲಿ ಗಂಗೆ ಪೂಜೆಯೊಂದಿಗೆ ಗ್ರಾಮಕ್ಕೆ ಪೂರ್ಣ ಕುಂಭದೊಂದಿಗೆ ಆಗಮಿಸಿ ಗಣಪತಿ ಪೂಜೆಯೊಂದಿಗೆ ಪ್ರಾರಂಭವಾಗುವ ಪೂಜಾ ವಿಧಾನಗಳು ನವಗ್ರಹ ಪೂಜೆ, ಪಂಚಕಳಸ ಪೂಜೆ, ಪ್ರಧಾನ ಕಳಸ, ಪೂಜೆ ನಂತರ ದೇವಾಲಯದ ಶ್ರೀ ಬಸವೇಶ್ವರ ಸ್ವಾಮಿ ಮತ್ತು ಸಿದ್ದೇಶ್ವರ ಸ್ವಾಮಿ, ಶ್ರೀ ವೀರಭದ್ರ ಸ್ವಾಮಿ, ಶ್ರೀ ತಿರುಮಲ ಸ್ವಾಮಿಗೆ ರುದ್ರಾಭಿಷೇಕ ಮಾಡಿ ಪುಷ್ಪಾಲಂಕಾರ ಮಾಡಲಾಗುತ್ತದೆ. ಸಂಜೆ ಲೋಕ ಕಲ್ಯಾಣಕ್ಕಾಗಿ ಗಣಹೋಮ, ರುದ್ರಹೋಮ, ಜಯಾದಿ ಹೋಮಗಳು ನೆರವೇರುತ್ತವೆ. ಮಂಗಳವಾರ ಬೆಳಗ್ಗೆ ಬಸವೇಶ್ವರ ಸ್ವಾಮಿ ಕೆಂಡೋತ್ಸವ ಏರ್ಪಡಿಸಲಾಗಿದ್ದು ಮಹಾ ಮಂಗಳಾರತಿ ನಡೆಯಲಿದೆ. 2 ದಿನವೂ ಸರ್ವ ಭಕ್ತರಿಗೂ ದಾಸೋಹ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಜಾತ್ರಾ ಮಹೋತ್ಸವದ ಹಿನ್ನೆಲೆ ದೇವಸ್ಥಾನವನ್ನೆಲ್ಲ ಸ್ವಚ್ಛಗೊಳಿಸಿರುವ ಗ್ರಾಮಸ್ಥರು ರಸ್ತೆಯನ್ನೆಲ್ಲ ನೀರಿನಿಂದ ತೊಳೆದು ಸ್ವಚ್ಛಗೊಳಿಸಿದ ನಂತರ ಮಹಿಳೆಯರು ರಂಗೋಲಿ ಬಿಡಿಸಿದ್ದಾರೆ. ಹಸಿರು ತೋರಣಗಳು, ತೆಂಗಿನ ಗರಿಯ ಚಪ್ಪರಗಳು, ಕೇಸರಿ ಬಟ್ಟಿಂಗ್ಸ್, ಲೈಟಿಂಗ್ಗಳಿಂದ ಕಂಗೊಳಿಸುತ್ತಿದ್ದು ಧಾರ್ಮಿಕ ಜಾತ್ರಾ ಮಹೋತ್ಸವಕ್ಕೆ ಅದ್ದೂರಿ ಮೆರುಗು ನೀಡುತ್ತಿದೆ.
ಪಡವಳು ಗ್ರಾಮದಲ್ಲಿ ಹೋದ ವರ್ಷ 25ನೇ ಇಸ್ವಿ 16, 17, 18ರಲ್ಲಿ ನಾವೊಂದು ಬಸವೇಶ್ವರ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿ ನಾವು ಜೀರ್ಣೋದ್ಧಾರ ಕಾರ್ಯಕ್ರಮ ಮಾಡಿದ್ದು. ಇಲ್ಲಿಗೆ ಒಂದು ವರ್ಷ ತುಂಬಿರೋದ್ರಿಂದ 16 ಮತ್ತು 17 ಸೋಮವಾರ ಮತ್ತು ಮಂಗಳವಾರ ವರ್ಷದ ಪೂಜೆ ಮತ್ತು ಕೆಂಡೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಇಡೀ ತಾಲೂಕಿನ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕು ಅಂತ ಭಕ್ತ ಸಮೂಹದಲ್ಲಿ ಕೇಳ್ಕೊಳ್ತಾ, ಆ ಸೋಮವಾರ ಮತ್ತು ಮಂಗಳವಾರ 2 ದಿನ ಕೂಡ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದದ ವಿನಿಯೋಗ ಕೂಡ ಏರ್ಪಡಿಸಿರ್ತೇವೆ. ಹಾಗೂ ಮಂಗಳವಾರ ಬೆಳಗ್ಗೆ 16/2/2026 ಸೋಮವಾರ ಬೆಳಗ್ಗೆ 6 ಗಂಟೆಗೆ ನಾವು ಯಕ್ಷಿಹೊಳೆಯಿಂದ ಮಹಿಳೆಯರು ಗಂಗೆಯನ್ನು ತಂದು ಸ್ವಾಮಿ ಬಸವೇಶ್ವರವರ ಮತ್ತು ಹೋಮ ಇತ್ಯಾದಿ ಕಾರ್ಯಕ್ರಮಗಳು ಇರ್ತವೆ.
ನೋಡ್ಕೊಂಡು ಹೇಳಿ.
ಅದ ನಂತರ ಮಹಾಮಂಗಳಾರತಿ ಕಾರ್ಯಕ್ರಮ ಇರ್ತದೆ. ತದನಂತರ ಎಲ್ಲರಿಗೂ ಕೂಡ ಪ್ರಸಾದದ ವಿನಿಯೋಗ ಕಾರ್ಯಕ್ರಮ ಇರ್ತದೆ. ಅದಾದ ನಂತರ ಮಂಗಳವಾರ ಬೆಳಗ್ಗೆ ಅದೇ ಯಕ್ಷಿಹೊಳೆಯಿಂದ ಎಲ್ಲ ಇಡೀ ಊರಿನ ಎಲ್ಲ ಮಹಿಳೆಯರು ಗಂಗೆಯನ್ನು ತಂದು ಮತ್ತು 8:30ಗೆ ಕೆಂಡೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಿರ್ತೇವೆ. ಹಾಗೂ ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆಯನ್ನು ಇವೆಲ್ಲ ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ದೇವತೆ ಆದಂಥ ಶ್ರೀ ಅನಿಕೆ ಕರಿಯಮ್ಮನವರು ಈಗ ಊರಿಗೆ ಕರ್ಕೊಂಡು ಬಂದು ಎಲ್ಲರೂ ಅವರ ನೇತೃತ್ವದಲ್ಲಿ ನಾವು ಏರ್ಪಡಿಸಿದ್ದೇವೆ. ಹಾಗೂ ಈ ಮುಖಾಂತರ ತಿಳಿಸೋದೇನೆಂದರೆ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಭಕ್ತ ಸಮೂಹಕ್ಕೆ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಸೋಮವಾರ ಮತ್ತು ಮಂಗಳವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು ಅಂತ ಪಡವಳಲು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಮನವಿ ಮಾಡಿಕೊಳ್ತಾ ಇದ್ದೇವೆ.
ಹಾಗೆ ನೀವು ಹಾಂ ಸಾಕು.
ಹೋಬಳಿ ಪಡುವಳಲು ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ದೇವಸ್ಥಾನ ಆಗಿ ವರ್ಷವಾಗಿರುತ್ತೆ. ವರ್ಷದ ಪೂಜೆಯನ್ನು 16, 17 ಒಂದು ಏರ್ಪಡಿಸಲು ಪಡುವಳಲು ಗ್ರಾಮಸ್ಥರು ಎಲ್ಲ ಸಹಕಾರದಿಂದ ಪೂಜೆಯನ್ನು ನಡೆಸುತ್ತಿದ್ದಾರೆ.
ನಿಮಗೆ.
ಅರಕಲಗೂಡು ತಾಲೂಕಿನ ಮಲ್ಲಿಪಟ್ಟಣದಲ್ಲಿ ನಡೆದ ಹಿಂದೂ ಸಮಾಜೋತ್ಸವ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಚಿಂತಕ ಸುಮಂತ್ ಮಾತನಾಡಿ, ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ದೇಶದ ಇತಿಹಾಸವನ್ನ ಸಮಗ್ರವಾಗಿ ತಿಳಿಸಲಾಗುತ್ತಿಲ್ಲ ಎಂದು ಆತಂಕ ವ್ಯಕ್ತಪಡಿಸಿದ್ದಾರೆ.
ಹಿಂದುತ್ವದ ಅಸ್ತಿತ್ವ ಉಳಿಸಲು ರಾಮನು ಹೋರಾಟ ನಡೆಸಿದ್ದಾನೆ ಎಂದು ಉಲ್ಲೇಖಿಸಿದ ಅವರು, ಇತ್ತೀಚೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಗುಜರಾತಿನ ಸೋಮನಾಥ ಮಂದಿರದ ಇತಿಹಾಸವನ್ನು ಪ್ರಸ್ತಾಪಿಸಿದ ವಿಚಾರವನ್ನು ಉದಾಹರಿಸಿದರು. 1000 ವರ್ಷಗಳ ಹಿಂದೆ ದಾಳಿಗೆ ಒಳಗಾದ ಈ ಮಂದಿರವು ಇಂದು ಭವ್ಯವಾಗಿ ನಿಂತಿರುವುದು ಹಿಂದುತ್ವದ ತಾಕತ್ತಿನ ಸಂಕೇತವಾಗಿದೆ ಎಂದರು. ಪಠ್ಯಪುಸ್ತಕಗಳಲ್ಲಿ ಗಜನಿ ಮೊಹಮ್ಮದ್ ಮತ್ತು ಮಹಮ್ಮದ್ ಗೋರಿ ಕುರಿತಾಗಿ ಪುಟಗಟ್ಟಲೆ ವಿವರಣೆಗಳಿದ್ದರೂ ಸಮಾಜವನ್ನು ರಕ್ಷಿಸಿದ ರಾಜರು, ಮಹಾರಾಜರು, ವೀರ ನಾಯಕರು ಹಾಗೂ ಹಿಂದುತ್ವಕ್ಕಾಗಿ ಹೋರಾಡಿದ ಮಹಾನ್ ವ್ಯಕ್ತಿಗಳ ಬಗ್ಗೆ ಅಲ್ಪ ಮಾಹಿತಿ ಮಾತ್ರ ನೀಡಲಾಗುತ್ತಿದೆ ಎಂದು ಟೀಕಿಸಿದರು. ಹಿಂದೂ ಧರ್ಮದ ರಕ್ಷಣೆಯಲ್ಲಿ ಅನೇಕ ಮಹಿಳೆಯರು ಮಹತ್ವದ ಪಾತ್ರ ವಹಿಸಿದ್ದನ್ನು ಸ್ಮರಿಸಿದ ಅವರು, ರಾಣಿ ಮಹಾರಾಣಿಗಳು ಧೈರ್ಯದಿಂದ ಹೋರಾಟ ನಡೆಸಿ ಪ್ರಾಣ ತ್ಯಾಗ ಮಾಡಿರುವ ಇತಿಹಾಸ ನಮ್ಮಲ್ಲಿದೆ ಎಂದರು. ಧರ್ಮ ರಕ್ಷಣೆಗೆ ಜೀವವನ್ನೇ ಲೆಕ್ಕಿಸದೆ ಹೋರಾಡಿದ ಪರಂಪರೆ ನಮ್ಮದು ಎಂದು ಹೇಳಿ ಎಲ್ಲರೂ ಒಗ್ಗಟ್ಟಾಗಿ ಹಿಂದೂ ಧರ್ಮವನ್ನು ಕಾಪಾಡಬೇಕು ಎಂದು ಕರೆ ನೀಡಿದರು.
ಆದರೆ ಇವತ್ತು ಭಾರತ ಯಾವ ಹಂತಕ್ಕೆ ತಲುಪಿದೆ ಅಂತ ಹೇಳಿದ್ರೆ, ಭಾರತದ ನೆಲದ ಒಳಗೆ, ಭಾರತದ ಗಲ್ಲಿ ಗಲ್ಲಿಗಳಲ್ಲಿ, ಭಾರತದ ಮೂಲೆ ಮೂಲೆಗಳಲ್ಲಿ ಭಯೋತ್ಪಾದಕರು ಬಂದು ನುಗ್ತಾರೆ, ಭಯೋತ್ಪಾದಕ ದಾಳಿಗಳಾಗತ್ತೆ, ಭಯೋತ್ಪಾದಕರ ವಿಧ್ವಂಸಕ ಕೃತ್ಯಗಳಾಗತ್ತೆ ಅನ್ನುವಂತಹ ಕಾಲ ಒಂದಿತ್ತು. ಆದ್ರೆ ಇವತ್ತು ಆ ಕಾಲ ಕಡಿಮೆ ಆಗ್ತಾ ಇದೆ. ಆದ್ರೆ ಯಾವ ಭಯೋತ್ಪಾದಕ ಈ ದೇಶದ ಯಾವ ಮೂಲೆಗೆ ಬಂದು ಭಯೋತ್ಪಾದಕ ಚಟುವಟಿಕೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾನೋ ಅದಕ್ಕಿಂತ ಮುಂಚೆ ಆತನ ಬಂಧನ ಆಗತ್ತೆ, ಆತನ ವಧೆ ಆಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅವ ಎಲ್ಲಿಯಾದ್ರೂ ತಪ್ಪಿಸಿಕೊಂಡು ಅಪ್ಪಿ ತಪ್ಪಿ ಪುಲ್ವಾಮಾದ ರೀತಿಯ ಘಟನೆಗಳನ್ನು ಆದ್ರೆ ನಾವು ಪಾಕಿಸ್ತಾನದ ಒಳಗಡೆಯೂ ನುಗ್ಗಿ ಹೊಡಿತೀವಿ ಅಂತ ಹೇಳುವಂತ ರೀತಿಯ ಸಮಾಜವನ್ನು, ಸಂದೇಶವನ್ನು ಇವತ್ತು ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ, ಇದು ಇವತ್ತಿನ 21ನೇ ಶತಮಾನದ 2025ನೇ ಇಸ್ವಿಯ ಹಿಂದೂಗಳು ಉಳಿದು ನಮ್ ಜಾತಿ ಉಳಿಯುತ್ತೆ. ನಮ್ ಜಾತಿಗೋಸ್ಕರ ಕಚ್ಚಾಡ್ಕೊಂಡ್ರೆ ಹಿಂದೂಗಳು ಉಳಿಲಿಕ್ಕೆ ಸಾಧ್ಯ ಇಲ್ಲ. ಹಿಂದೂಗಳು ಒಗ್ಗಟ್ಟಾಗಿದ್ರೆ ಮಾತ್ರ ಏನಾದ್ರೂ ದಕ್ಕಿಸ್ಕೊಳ್ಬಹುದು. ಹಾಗಾಗಿ ಹಿಂದೂಗಳು ಹಿಂದೂಗಳಾಗಿರ್ಬೇಕು. ಹಾಗಾಗಿ ಹಿಂದೂ ಸಮಾಜವನ್ನು ರಕ್ಷಿಸಬೇಕು. ಇವತ್ತು ಹೇಗಾಗಿದೆ ಅಂತ ಹೇಳಿದ್ರೆ, ಶಿವಾಜಿಯನ್ನ ನಾವು ಕತೆ ಹೇಳಿದ್ರೆ ನೀವು ಮರಾಠರು ಅಂತ ಬ್ರ್ಯಾಂಡ್ ಮಾಡಿಬಿಡ್ತಾರೆ. ಕನಕದಾಸರ ಕಥೆಯನ್ನು ಹೇಳಿದ್ರೆ ಒಂದು ಜಾತಿಗೆ ಸೀಮಿತ ಆಗಿಬಿಡ್ತಾರೆ. ಸಂಗೊಳ್ಳಿ ರಾಯಣ್ಣನ ಒಂದು ಜಾತಿಗೆ ಸೀಮಿತ ಮಾಡ್ತಾರೆ. ಈ ತರ ಎಲ್ಲ ಮಹಾಪುರುಷರನ್ನ ಒಂದು ಜಾತಿಯ ಕಾಲಮ್ಮಿಗೆ ತಂದು ನಿಲ್ಲಿಸುವಂತಹ ವ್ಯವಸ್ಥೆ ನಿರ್ಮಾಣ ಆಗಿದೆ. ಹಿಂದೂ ಅನ್ನುವಂಥ ಚಿಂತನೆ ಎಲ್ಲಿ ಹೋಯ್ತು ನಮ್ದಂಗಿದ್ರೆ? ಯಾವ ನಾರಾಯಣ ಗುರು ಹಿಂದೂ ಸಮಾಜದಲ್ಲಿದ್ದಂತಹ ಕೆಟ್ಟ ವ್ಯವಸ್ಥೆಯನ್ನು ದೂರ ಮಾಡಬೇಕು ಅಂತ ಹೋರಾಟ ಮಾಡಿದ್ರು, ಅವರಿಗೆ ಜಾತಿ ಸೃಷ್ಟಿ ಮಾಡ್ತೀವಿ. ಪುಣ್ಯ ವಿವೇಕಾನಂದರು ನಾವು ಜಾತಿ ಕರ್ಕೊಂಡು ಕೂರಿಸ್ಲಿಲ್ಲ ಅಷ್ಟೇ, ಮತ್ತೆ ಎಲ್ಲರಿಗೂ ಜಾತಿ ಸೆಟ್ ಮಾಡ್ಬಿಟ್ಟಿದೀವಿ. ಹಾಗಾಗಿ ಈ ಜಾತಿ ಅನ್ನೋದು ನಮ್ಮ ಮನೆಯಲ್ಲಿರ್ಬೇಕು. ಮನೆಯಿಂದ ಹೊರಗೆ ಬಂದ ಕೂಡಲೇ ನಾನೊಬ್ಬ ಹಿಂದೂ. ಜಗತ್ತಿನ ಯಾವುದೇ ಮೂಲೆಯಿಂದ ಯಾವುದೇ ಒಳ್ಳೆಯ ವಿಷಯಗಳು ಬಂದ್ರೆ ತೆಗೆದುಕೊಳ್ಳಿ, ಆದ್ರೆ ತೆಗೆದುಕೊಳ್ಳುವ ಮೊದಲು ಅದು ಭಾರತೀಯ ಸಂಸ್ಕೃತಿಗೆ ಒಗ್ಗುತ್ತಾ ಅಂತ ನೋಡಿ ಅಂತ ಹೇಳಿ.
ಇವತ್ತು ನಾವು ಮುಂದುವರಿದ ಸಮಾಜ ಅಂತ ಅಂದ್ಕೊಂಡಿರುವ ರೀತಿಯಲ್ಲಿ ಜಗತ್ತಿನ ಮೂಲೆ ಮೂಲೆಯಲ್ಲಿರುವಂತಹ ಸಂಸ್ಕೃತಿಯನ್ನ ಕಾಪಿ ಪೇಸ್ಟ್ ಮಾಡುವ ಹಂತಕ್ಕೆ ಬಂದಿದ್ದೇವೆ. ಒಳ್ಳೆಯದನ್ನ ಎಲ್ಲಿಂದ ಬೇಕಿದ್ರು ತಗೊಳ್ಳೋಣ. ನಮ್ಮ ಒಳ್ಳೆಯಾಗಿರುವಂತಹ ಆಹಾರದ ವ್ಯವಸ್ಥೆ ಇದೆ, ನಮಗೆ ಪಿಜ್ಜಾ ಬರ್ಗರೇ ಬೇಕಾಗಿದೆ. ನಮ್ಮ ಒಳ್ಳೆಯದಾಗಿರುವಂತಹ ವಸ್ತ್ರದ ವ್ಯವಸ್ಥೆ ಇದೆ, ಧಾರ್ಮಿಕ ವಸ್ತ್ರಗಳ ವ್ಯವಸ್ಥೆ ಇದೆ. ಇವತ್ತು ದೇವಸ್ಥಾನದ ಆವರಣದಲ್ಲಿ ಬೋರ್ಡ್ ಹಾಕಬೇಕಾಗಿದೆ, ಇಂಥ ಬಟ್ಟೆಯನ್ನ ದೇವಸ್ಥಾನಕ್ಕೆ ಹಾಕೊಂಡು ಬರಬೇಡ್ರಿ ಅಥವಾ ಇಂಥ ಬಟ್ಟೆಯನ್ನು ಹಾಕೊಂಡು ಬನ್ನಿ ಅಂದ್ರೆ ಯಾವ ಸಂಸ್ಕೃತಿಯ ಪ್ರತಿಪಾದಕರಾಗಿದ್ವೋ ಇವತ್ತು ನಮ್ಮ ಹಂತ ಯಾವ ಹಂತಕ್ಕೆ ಬಂದು ನಿಂತ್ಕೊಂಡಿದೆ. ಸ್ವದೇಶಿ ವಸ್ತುಗಳನ್ನ ಬಳಸ್ಬೇಕೋ ವಿದೇಶಿ ವಸ್ತುಗಳನ್ನ ಬಳಸ್ಬೇಕೋ? ಸ್ವದೇಶಿ ಚಿಂತನೆ, ಈ ದೇಶದ ಚಿಂತನೆ ಅಂತ ಯಾವ್ದಿತ್ತು ಅದನ್ನ ಬಳಸ್ಬೇಕೋ ಅಥವಾ ವಿದೇಶದ ಚಿಂತನೆಯನ್ನ ಬಳಸ್ಕೊಳ್ಬೇಕೋ? ಹಾಗಾಗಿ ಶಿವಾಜಿ ಯಾವ್ದನ್ನ ಸ್ವರಾಷ್ಟ್ರದ ಚಿಂತನೆಯನ್ನ ಕೊಟ್ಟಿದ್ನೋ ಆ ಸ್ವರಾಷ್ಟ್ರದ ಚಿಂತನೆಯನ್ನ ಶ್ರೀರಾಮ ಯುದ್ಧವನ್ನ ಗೆದ್ದ ನಂತರ ರಾವಣನ ವಧೆಯಾದ ನಂತರದಲ್ಲಿಯೂ ಕೂಡ ಅಲ್ಲೇ ಇರ್ಬೋದಿತ್ತು. ಶ್ರೀಲಂಕದ ಅವತ್ತಿನ ಲಂಕದ ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದಾಗ್ಲೂ ಕೂಡ ಅವನು ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತೆ ತನ್ನೂರಿಗೆ ಯಾಕೆ ಬಂದ ಅಂದ್ರೆ ತನ್ನ ಮೂಲ ನೆಲೆ ಯಾವ್ದಿದೆ ಅದೇ ಇಂಪಾರ್ಟೆಂಟ್ ಯಾವತ್ತಿಗೂ ನಮಗೆ ಅಂತ. ಅದು ಇವತ್ತು ನಾವು ಹೆಂಗಿದ್ದೇವೆ? ಈ ತರ ಸ್ವದೇಶಿ ಚಿಂತನೆಗೆ ಅಳವಡಿಸ್ಕೊಳ್ಬೇಕು. ಎರಡನೇದು ಸಾಮಾಜಿಕ ಸಾಮರಸ್ಯ. ಏನ್ ಸಾಮಾಜಿಕ ಸಾಮರಸ್ಯ? ಈ ದೇಶದ ಮೇಲೆ ಸಮಾವೇಶ ಆಯ್ತು, ಅದು ವಿಶ್ವ ಹಿಂದೂ ಪರಿಷತ್ ಮಾಡಿದ್ದಲ್ಲ, ಅದು ಸಂಘದ ಕಾರ್ಯಕರ್ತರು ಮಾಡಿದ್ದಲ್ಲ. ಸ್ವಾಮೀಜಿಗಳ ಮಧ್ಯದಲ್ಲಿ ಅವರಿಗೆ ಅನ್ನಿಸ್ತು, ಹಿಂದೂ ಸಮಾಜದಲ್ಲಿ ನೂರಾರು ಪಂಥಗಳಿದೆ, ನಾವು ಶಂಕರಾಚಾರ್ಯರನ್ನ ಆರಾಧನೆ ಮಾಡೋರಿದ್ದೀವಿ, ಬಸವಣ್ಣನವರನ್ನ ಆರಾಧನೆ ಮಾಡೋರಿದ್ದೀವಿ, ಮಧ್ವಾಚಾರ್ಯನ ಆರಾಧನೆ ಮಾಡೋರಿದ್ದೀವಿ, ಇನ್ಯಾರೋ ವಿಶಿಷ್ಟ ದೇವತನ ಆರಾಧನೆ ಮಾಡೋರಿದ್ದೀವಿ, ಸಿಖ್ಖರಿದ್ದೇವೆ, ಬೌದ್ಧರಿದ್ದೇವೆ, ಜೈನರಿದ್ದೇವೆ. ಈ ತರ ಭಾರತೀಯ ಚಿಂತನೆ ಇರುವಂತಹ ನೂರಾರು ಪರಂಪರೆಗಳು ನಮ್ಮಲ್ಲಿದೆ. ಆದ್ರೆ ಯಾರು ಸಮಾಜವನ್ನ ಮುನ್ನಡೆಸ್ತಾ ಇದೀವೋ ಸ್ವಾಮೀಜಿಗಳ ಮಧ್ಯದಲ್ಲೇ ಒಂದು ಅನ್ನುವಂತ ಚಿಂತನೆ ಇಲ್ಲ. ಹಾಗಾಗಿ ಸಂಸ್ಕಾರ ಕೊಡುವ ದೃಷ್ಟಿಯಲ್ಲಿ ಎಲ್ಲ ಜಗತ್ತಿನ ಮೂಲೆ ಮೂಲೆ ಇರುವಂತಹ ಹಿಂದುತ್ವದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರುವಂತಹ 1,500ಕ್ಕಿಂತಲೂ ಹೆಚ್ಚು ಸ್ವಾಮೀಜಿಗಳು ಭಾರತೀಯ ಸಂತ ಪರಿಷತ್ತಿನ ಹೆಸರಿನಲ್ಲಿ ಇತ್ತೀಚೆಗೆ ಒಂದಾಗಿ ಕುತ್ಕೊಂಡಿದ್ರು ಬೆಂಗಳೂರಿನಲ್ಲಿ. ಸ್ವಾಮೀಜಿಗಳ ಈ ಸಮಾಜವನ್ನ ಒಂದ್ ಮಾಡ್ಬೇಕು ಅಂತ ಯೋಚನೆ ಮಾಡುವಾಗ ನಮ್ಮೂರಲ್ಲಿರುವಂತಹ 100-150 ಮನೆಯವರು ನಾವೆಲ್ಲರೂ ಹಿಂದೂ ಅಂತ ಒಗ್ಗಟ್ಟಾಗಿ ಹೋಗ್ಬೇಕು ಬೇಡವೋ? ಯಾರ ಜವಾಬ್ದಾರಿ ಅದ? ಹಾಗಾಗಿ ನಮ್ಮೂರಿನ ದೇವಸ್ಥಾನಕ್ಕೆ ಎಲ್ಲರಿಗೂ ಮುಕ್ತ ಪ್ರವೇಶ ಇದೆಯಾ? ನಮ್ಮೂರಿನ ಕುಡಿಯುವ ನೀರಿನ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಮುಕ್ತ ಪ್ರವೇಶ ಇದೆಯಾ? ನಮ್ಮೂರಿನ ಸ್ಮಶಾನದಲ್ಲಿ ಎಲ್ಲರಿಗೂ ಮುಕ್ತ ಪ್ರವೇಶ ಇದೆಯಾ? ಈ ರೀತಿ ಚಿಂತನೆಯನ್ನ ಇಲ್ಲ ಅಂದ್ರೆ ಮಾಡೋದು ಹೇಗೆ? ಈ ರೀತಿ ಚಿಂತನೆಯನ್ನು ನಾವೆಲ್ಲರೂ ಕೂಡ ರೂಢಿಸ್ಕೊಳ್ಬೇಕು. ಸಮಾಜ ಒಡೆಯುವಂತಹ ಜಾತಿಯ ಕಾರಣಕ್ಕೋಸ್ಕರ, ಭಾಷೆಯ ಕಾರಣಕ್ಕೋಸ್ಕರ ಯಾರೆಲ್ಲ ಸಮಾಜ ಒಡೆಯುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೋ ಅವರೆಲ್ಲರಿಗೂ ಹಿಂದೂ ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲರೂ ಒಂದು ಅನ್ನುವಂತಹ ಸಂದೇಶವನ್ನು ಎತ್ಕೊಡ್ಬೇಕಾಗಿದೆ. ಮೂರನೇದು ಪಂಚ ಪರಿವರ್ತನೆಯ ಮೂರನೇ ವಿಷಯ, ಅದು ಪರಿಸರದ ವಿಷಯ. ಇವತ್ತು ಗ್ಲೋಬಲ್ ವಾರ್ಮಿಂಗ್ ಅನ್ನುವಂಥದ್ದು ಗ್ಲೋಬಲ್ ಕಾಸ್ ಆಗಿದೆ.
ಜಾಗತಿಕ ಸಮಸ್ಯೆ ಆಗಿದೆ ಇವತ್ತದು.
ಕಾರ್ಯಕ್ರಮದಲ್ಲಿ ದೊಡ್ಡ ಮಠದ ಶ್ರೀ ಮಲ್ಲಿಕಾರ್ಜುನ ಸ್ವಾಮೀಜಿ ಮಾತನಾಡಿ, ಭಾರತವು ಅನೇಕ ಪ್ರಾಂತ್ಯಗಳನ್ನು ಒಳಗೊಂಡ ಏಕೈಕ ರಾಷ್ಟ್ರವಾಗಿದ್ದು, ಹಳೆಯ ವಿಭೇದಗಳನ್ನು ಬಿಟ್ಟು ನಾವೆಲ್ಲರೂ ಒಂದೇ ಎಂಬ ಭಾವನೆ ಬೆಳೆಸಿಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದ ಅವರು ಚಿಕಾಗೋದಲ್ಲಿ ನೀಡಿದ ಐತಿಹಾಸಿಕ ಭಾಷಣವನ್ನು ಸ್ಮರಿಸಿದರು.
ತೆಗೆದುಕೊಂಡ್ರೆ ನನ್ನ ವಸ್ತು ಅಂತ ಹೇಳ್ತೇನೆ. ಈ ವಸ್ತು ಮಾಡಿದವನು, ಇವನ್ನೆಲ್ಲ ಮಾಡಿದವನು ನಮ್ಮನಲ್ವಾ? ಅವನು ನಮ್ಮನಂತ ಪ್ರೀತಿಯಿಂದ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ವಾ? ಹಾಗಾಗಿ ಮಹನೀಯರೇ, ಇವತ್ತು ಆ ಹಳೆಯ ಕಾಲ ಬಿಟ್ಬಿಡಿ. ಇವತ್ತು ನಾವೆಲ್ಲ ಸಂಘಟಿತರಾಗಿ ಎಲ್ಲರೂ ಕೂಡ ಸಹಬಾಳ್ವೆಯನ್ನ ಮಾಡುವಂತಹ ವ್ಯವಸ್ಥೆಗೆ ನಾವೆಲ್ಲ ಒಳಗಾಗುವಂತಹದ್ದಾಗಬೇಕು. ಆ ರೀತಿಯಾಗಿ ಆದಾಗ ಮಾತ್ರ ನಾವೇನಾಗ್ತೇವೆ? ನ ಕುಲ. ನೋಡಿ, ಸ್ವಾಮಿ ವಿವೇಕಾನಂದರು ಚಿಕಾಗೋದಲ್ಲಿ ಏನಂತ ಹೇಳಿದ್ರು? ಬ್ರದರ್ಸ್ ಅಂಡ್ ಸಿಸ್ಟರ್ ಅಂತ ಕರೆದ್ರು, ಸಹೋದರ ಸಹೋದರಿಯರೇ ಅಂತ ಹೇಳಿದ್ರು. ಹಾಗಾಗಿ ಸಹೋದರ ಸಹೋದರಿ ಅಂತ ಹೇಳಿ ಯಾವುದೋ ಒಂದು ಜನಾಂಗಕ್ಕೆ ಹೇಳಿದ್ರ, ಯಾವುದೋ ಒಂದು ದೇಶಕ್ಕೆ ಹೇಳಿದ್ರ, ಇಡೀ ವಿಶ್ವಕ್ಕೆ ಹೇಳಿದ್ರು. ಇಡೀ ವಿಶ್ವಕ್ಕೆ ಹೇಳುವಂತಹ ಶಕ್ತಿ ಭಾರತ ದೇಶಕ್ಕೆ ಇದೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಏನಪ್ಪಾ ಅಂತ ಹೇಳಿದ್ರೆ, ಒಂದೇ ತಾಯಿಯ ಮಕ್ಕಳು. ಯಾವ ತಾಯಿಯ ಮಕ್ಕಳು? ಭಾರತಾಂಬೆಯ ಮಕ್ಕಳು ಎನ್ನುವಂತಹ ಧೀರವಾದಂತಹ ನಿಲುವನ್ನು ನಾವು ತೆಗೆದುಕೊಂಡದ್ದಾದ್ರೆ ಇವತ್ತು ನಮ್ಮ ದೇಶವನ್ನ ನಾವೆಲ್ಲರೂ ಕೂಡ ಸುರಕ್ಷಿತವಾಗಿರ್ಲಿಕ್ಕೆ ಸಾಧ್ಯವಾಗುತ್ತೆ ಎನ್ನುವಂತಹ ಮಾತನ್ನ. ಕೊನೆಗೆ ಯಾರು ಅಂತಹ ಸಂಸ್ಥೆಗೆ, ಶಾಲೆಗೆ ಕಳಿಸ್ಲಿಕ್ಕೆ ನೀವೆಲ್ಲ ಸಿದ್ಧವಾಗಿದ್ದೀರಾ? ನೋಡಿ, ಶುಕ್ರವಾರ ದಿವಸ ನಾವೆಲ್ಲ ಒಂದ್ ಕಡೆಗೆ ಸೇರ್ತಾರೆ, ಅವ್ರ ಸೇರ್ತಾರ ಇಲ್ವಾ? ಭಾನುವಾರ ಒಂದ್ ದಿವಸ ಎಲ್ಲರೂ ಸೇರ್ಕೊಂತಾರೆ. ನಿಮಗೆ ಶನಿವಾರ ಒಂದಿಷ್ಟು ಮಕ್ಕಳನ್ನ, ಭಾನುವಾರ ಒಂದಿಷ್ಟು ಮಕ್ಕಳನ್ನ ನೀವು ಕಳಿಸಿ, ನಮ್ಮ ಧರ್ಮ ಅಂದ್ರೆ ಏನು, ನಮ್ಮ ವಿಚಾರ ಅಂದ್ರೆ ಏನು, ನಮ್ಮ ಆಚಾರ ಅಂದ್ರೆ ಏನು, ನಮ್ಮ ಸಾಹಿತ್ಯ ಏನ್ ಹೇಳ್ತಾ ಇದೆ, ನಮ್ಮ ವೇದಗಳು ಏನ್ ಹೇಳ್ತಾ ಇದಾವೆ, ನಮ್ಮ ಶಾಸ್ತ್ರಗಳು ಏನ್ ಹೇಳ್ತಾ ಇದಾವೆ, ನಮ್ಮ ಪುರಾಣಗಳು ಏನ್ ಹೇಳ್ತಾ ಇದಾವೆ, ಇಂತಹ ವಿಚಾರಗಳನ್ನ ಕುರಿತು ಚಿಂತನೆಯನ್ನ ಮಾಡುವಂತಹ ಒಂದು ವ್ಯವಧಾನವನ್ನ ನಮ್ಮ ಮಕ್ಕಳಿಗೆ ಕೊಡದೇ ಇದ್ರೆ ನಮ್ಮ ಸಂಸ್ಕೃತಿಯನ್ನ ಕಾಪಾಡೋರು ಯಾರು? ನೋಡಿ, ನಮ್ಮ ದೇಶದಲ್ಲಿರುವಂತಹ ಒಬ್ಬೊಬ್ಬ ಪ್ರಜೆ ಕೂಡ ಒಂದು ಧೀಮಂತವಾದಂತಹ ಶಕ್ತಿ ಇದೆ ಅಂತ. ನೋಡಿ, ನೂರಾರು ಜನಗಳು ಏಕಕಾಲಕ್ಕೆ ಎದುರಿಗೆ ಬಂದು ಕೂಡ ಎದುರಿಸಿ ಹಿಂದೆ ಓಡ್ ಹೋಗುವಂತಹ ಪ್ರವೃತ್ತಿ ಇರಲಿಲ್ಲ ಹಿಂದೆ. ಅದನ್ನು ಎದುರಿಸಿ ಪ್ರಾಣವನ್ನ ಬೇಕಾದ್ರೆ ಕೂಡ ಅಲ್ಲಿ ಬಿಟ್ಟು ಇಡೀ ಜಗತ್ತನ್ನ ಕಾಯುವಂತಹ ಕೆಲಸವನ್ನ ನಮ್ಮ ವೀರಾದಿಶೂರರೆಲ್ಲರೂ ಮಾಡಿದ್ದಾರೆ. ಇಂತಹ ಇವತ್ತಿನ ಕಾಲದಲ್ಲಿ ಅಂತಹ ಶಕ್ತಿ ನಮಗೆ ಬೇಕೋ ಬೇಡವೋ?
ಬಡ ಮಕ್ಕಳಿಗೆ ಶಿಕ್ಷಣವನ್ನೇ ಕೊಡದ ಸರ್ಕಾರ ಮತ್ತೇನು ಕೊಟ್ಟಿತು ಎಂದು ಹಾಸನ ತಾಲೂಕಿನ ಗೊರೂರಿನ ಟ್ಯಾಗಟೂರು ಗ್ರಾಮಸ್ಥರು ಕೆಪಿಎಸ್ಸಿ ಮ್ಯಾಗ್ನೆಟಾ ಕಾಯ್ದೆಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗೊರೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ತ್ಯಾಗಟೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯನ್ನ ಗೊರೂರಿನ ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗೆ ವಿಲೀನಗೊಳಿಸುವ ಮೂಲಕ ಮುಚ್ಚುವುದನ್ನು ವಿರೋಧಿಸಿ ಎಐಡಿಎಸ್ಒ ವಿದ್ಯಾರ್ಥಿ ಸಂಘಟನೆಯ ನೇತೃತ್ವದಲ್ಲಿ ತ್ಯಾಗಟೂರು ಗ್ರಾಮಸ್ಥರು ವಿದ್ಯಾರ್ಥಿಗಳೊಂದಿಗೆ ಹೋರಾಟ ನಡೆಯಿತು. 50ಕ್ಕೂ ಹೆಚ್ಚು ಪೋಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಊರಿನ ವಿದ್ಯಾರ್ಥಿನಿಯಾದ ಅರ್ಚನಾ ಮಾತನಾಡಿ, ನಮ್ಮೂರಿನ ಸರ್ಕಾರಿ ಶಾಲೆಗೆ ಕಳುಹಿಸುವ ಮಕ್ಕಳ ಪೋಷಕರೆಲ್ಲರೂ ರೈತರು, ಬಡವರು. ಹೇಗೆ ಬಸ್ ವ್ಯವಸ್ಥೆಯನ್ನ ನೋಡಿಕೊಳ್ಳಲು ಸಾಧ್ಯ? ಹೀಗಿರುವ ಸರ್ಕಾರಿ ಶಾಲೆಗಳನ್ನು ಮುಚ್ಚಿ ಕೆಪಿಎಸ್ ಶಾಲೆಗಳನ್ನು ತೆರೆದು ಶಿಕ್ಷಣವನ್ನ ಸಂಪೂರ್ಣವಾಗಿ ಖಾಸಗೀಕರಣ ಮಾಡಲು ಸರ್ಕಾರ ಮುಂದಾಗಿದೆ. ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕಾಗಿ ಎಂದು ತೆರೆದ ಸರ್ಕಾರಿ ಶಾಲೆಗಳನ್ನು ಮುಚ್ಚಿದರೆ ಈ ಮಕ್ಕಳು ಎಲ್ಲಿ ಶಿಕ್ಷಣ ಪಡೆಯಲು ಸಾಧ್ಯ ಎಂದು ಕೇಳಿದರು. ನಾವು ಒಂದು ಬೆಂಕಿ ಪಟ್ಟಣ, ಹಾಲಿನ ಪ್ಯಾಕೆಟ್ ತೆಗೆದುಕೊಂಡರೂ ಸರ್ಕಾರಕ್ಕೆ ತೆರಿಗೆ ಕಟ್ಟುತ್ತೇವೆ. ಹೀಗಿರುವಾಗ ಬಡ ಮಕ್ಕಳಿಗೆ ಶಿಕ್ಷಣವನ್ನೇ ಕೊಡದ ಸರ್ಕಾರ ಮತ್ತೆ ಇನ್ನೇನು ಕೊಡುತ್ತದೆ ಎಂದು ಪ್ರಶ್ನಿಸಿದರು.
ತರ್ತಾರೆ, ಅವ್ರಿಗೆ ಆದಾಯ ಎಲ್ಲಿ ಬರಬೇಕು? ಇವಾಗ ನಮ್ದು ಟ್ಯಾಕ್ಸ್ ತಗೊಂತಿದಾರಲ್ವಾ, ಒಂದ್ ಬೆಂಕಿ ಪೊಟ್ಟಣ ತಗೊಂಡ್ರು ಅದ್ರಲ್ಲಿ ಇಷ್ಟು ಅಂತ ಟ್ಯಾಕ್ಸ್ ಇರುತ್ತೆ, ಒಂದ್ ಹಾಲ್ ಪ್ಯಾಕೆಟ್ ಮೇಲೂ ಇಷ್ಟು ಅಂತ ಟ್ಯಾಕ್ಸ್ ಇರುತ್ತೆ. ಆ ಟ್ಯಾಕ್ಸ್ ಎಲ್ಲ ಏನ್ ಮಾಡ್ತಿದ್ದಾರೆ ಗೌರ್ಮೆಂಟ್? ಏನ್ ಮಾಡ್ತಿದ್ದಾರೆ ಇವಾಗ? ಗೌರ್ಮೆಂಟ್ ಸ್ಕೂಲ್ಗಳನ್ನ ಮುಚ್ತೀವಿ ಮುಚ್ತೀವಿ ಅಂತ ಹೇಳ್ತಿದಾರಲ್ಲ, ಇವಾಗ ಇದನ್ನು ಮಾಡ್ತಾರೆ. Next KPSC school open ಮಾಡ್ತಾರಲ್ವಾ, ಅದನ್ನು ಕ್ಲೋಸ್ ಮಾಡ್ತಾರೆ. ಅವಾಗ ಟೋಟಲ್ ಪ್ರೈವೇಟಿಗೆ ಮರ್ಜ್ ಮಾಡ್ತಾರೆ ಮೇಡಮ್. ಅವಾಗ ಪ್ರೈವೇಟ್ ಮಕ್ಳು ಇವಾಗ ಇಷ್ಟನ್ನೇ ಕೊಟ್ಟು ಓದಿಸ್ತಿದ್ದೀರಲ್ವಾ, ಇನ್ನೊಂದು 5-10 ಸಾವಿರ ಜಾಸ್ತಿ ಕೊಟ್ಬಿಟ್ಟು ಪ್ರೈವೇಟ್ ಸ್ಕೂಲ್ಗಳಲ್ಲೇ ಓದಿಸಿ ಅಂತ ಕೇಳ್ತಾರೆ ಅವರು. ಅವಾಗ ಹಂಗೆ ಕೇಳಿದಾಗ ಇವಾಗ ಎಷ್ಟೋ ಜನ ಮಕ್ಳುಗಳು ಬಡ ಸ್ಕೂಲು ಮತ್ತೆ ಇವಾಗ ಬಡ ವಿದ್ಯಾರ್ಥಿಗಳಿಗೆ ಅಂತಾನೆ ಅಲ್ವಾ ಗೌರ್ನಮೆಂಟ್ ಸ್ಕೂಲ್ ಅಂತ ಮಾಡಿರೋದು. ಅವ್ರುಗಳೇ ಪ್ರೈವೇಟ್ ಸ್ಕೂಲ್ಗೆ ಹೋಗಿ ಓದಂಗಾದ್ರೆ ಮತ್ತೆ ಇನ್ನು ಎಲ್ಲಿ ಮೇಡಮ್ ಸರ್ಕಾರ ನಮ್ಗೆ ಏನ್ ಸವಲತ್ತು ಒದಗಿಸುತ್ತೆ? ಏನ್ ಕೊಡುತ್ತೆ ಸರ್ಕಾರ ನಮ್ಗೆ?
ನೀವು ಏನು ಓದ್ತಿರೋದು?
ನಾನ್ ಜರ್ನಲಿಸಮ್ ಸ್ಟೂಡೆಂಟ್.
ನಿಮ್ಮ ಹೆಸರು?
ಅರ್ಚನಾ.
ಈಗ ಮತ್ತೊಮ್ಮೆ ಹೆಡ್ಲೈನ್.
ಅತ್ಯಾಚಾರ ಕೊಲೆ ಆರೋಪದಿಂದ ಆರಂಭವಾದ ಪ್ರಕರಣ ತನಿಖೆಯಲ್ಲಿ ಪೂರ್ವ ಯೋಜನೆ ಬಹಿರಂಗ. ಯುವತಿ ಪ್ರಿಯಕರನೊಂದಿಗೆ ಓಡಿ ಹೋಗಲು ಯೋಚನೆ. ಪ್ರಿಯಕರನ ಬಂಧಿಸಿದ ಹಾಸನ ಪೊಲೀಸರು, ತನಿಖೆ ಮುಂದುವರಿಕೆ. ಸಿಸಿಟಿವಿ ದೃಶ್ಯಗಳು, ಕಾಲ್ ಡೀಟೇಲ್ಸ್ ಆಧಾರವಾಗಿ ತನಿಖೆ. ಮಹಿಳೆ ನಾಪತ್ತೆ ಪ್ರಕರಣದಲ್ಲಿ ಮಹತ್ವದ ಸುಳಿವುಗಳು ಲಭ್ಯ. ಹಾಸನ ಜಿಲ್ಲಾ ಪೊಲೀಸರಿಂದ ಪ್ರಕರಣ ಭೇದನೆ. ಎಸ್ಪಿ ಶುಭಾನ್ವಿತರಿಂದ ಅಧಿಕೃತ ಮಾಹಿತಿ. ಹಾಸನದಲ್ಲಿ ಮಹಾಶಿವರಾತ್ರಿ ಭಕ್ತಿಭಾವ. ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಅಭಿಷೇಕ. ಸಹಸ್ರಾರು ಭಕ್ತರಿಂದ ಶಿವನ ದರ್ಶನ. ಮಲ್ಲೇಶ್ವರ ಸ್ವಾಮಿ ದರ್ಶನ ಪಡೆದ ಶಾಸಕ ಸ್ವರೂಪ್ ಪ್ರಕಾಶ್. ನಗರದಾದ್ಯಂತ ಹಲವಾರು ದೇವಸ್ಥಾನಗಳಲ್ಲಿ ಭಕ್ತಿಭಾವದಿಂದ ಶಿವರಾತ್ರಿ ಆಚರಣೆ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿಗಳು. ಸಮಗ್ರ ಸುದ್ದಿಗಳಿಗಾಗಿ ನೋಡ್ತಾ ಇರಿ PUBLIC EXPRESS KANNADA. ಪಯಣ ನಿಮ್ಮೊಂದಿಗೆ.